Hi friends, welcome to my channel US Creation. ಇವಾಗ ಲಾಕ್ ಮತ್ತು ಸಿಂಗಲ್ krosha ಹೆಂಗೆ ಹಾಕೋದು ಅಂತ ನೋಡಿದ್ವಲ್ವ. ಇವಾಗ ನೆಕ್ಸ್ಟ್ ಸ್ಟೆಪ್ ಡಬಲ್ krosha ಮತ್ತು ತ್ರಿಬಲ್ krosha ಹೆಂಗೆ ಹಾಕೋದು ಅಂತ ನೋಡೋಣ. ಇವಾಗ ಫಸ್ಟಲ್ಲಿ ಡಬಲ್ krosha ಹೆಂಗೆ ಹಾಕೋದು ಅಂತ ನೋಡೋಣ. ಇವಾಗ ಇಲ್ಲಿ ನಾನು ಎರಡು ಸರಿ ಸಾರಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. One time, two times lock ಮಾಡ್ಕೊತಾ ಇದ್ದೀನಿ ಸಾರಿಗೆ. ಲಾಕ್ ಮಾಡಿಕೊಂಡು ನೆಕ್ಸ್ಟು ಇದು ಫಸ್ಟಲ್ಲಿ ನಾವು ಡಬಲ್ krosha ಸ್ಟಾರ್ಟ್ ಮಾಡಬೇಕಿದ್ರೆ ನಾವಿಲ್ಲಿ ಹೈಟ್ ಮೇಂಟೈನ್ ಆಗಬೇಕಲ್ವ, ಅದಕ್ಕೆ ಎರಡು ಸರಿ ಚೈನ್ ಹಾಕ್ಕೊತಾ ಇದ್ದೀನಿ. ಫಸ್ಟು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ, ನೆಕ್ಸ್ಟ್ ನಿಡಲ್ ಮೇಲೆ ದಾರ ತಗೊಂಡು ಇವಾಗ ಈ ಎರಡು ದಾರ ಇದೆಯಲ್ಲ ಅದರಲ್ಲಿ ತಗೊಬರ್ಬೇಕು. ಎರಡು ದಾರದಲ್ಲಿ ಮಾತ್ರ ತಗೊಬಂದು ನೆಕ್ಸ್ಟ್ ಎರಡು ದಾರದಲ್ಲಿ ಒಂದು ಮಾಡ್ಕೋಬೇಕು. ಇವಾಗ ಡಬಲ್ krosha ಆಯಿತು. ಇವಾಗ ನಿಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತೆ ದಾರ ಈ ಬಟ್ಟೆಗೆ ಇನ್ಸರ್ಟ್ ಮಾಡಿ ಮತ್ತೆ ನಿಡಲ್ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಈ ಎರಡು ದಾರದಲ್ಲಿ ಒಂದು ಮಾಡ್ಕೋಬೇಕು. ಈ ಥರ ನಿಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ನಿಡಲ್ ಮೇಲೆ ಮತ್ತೆ ದಾರ ತಗೊಂಡು ಇಲ್ಲಿ ಎರಡು ದಾರ ನಮಗೆ ಇರುತ್ತೆ ಫಸ್ಟಲ್ಲಿ, ಆ ಎರಡು ದಾರದಲ್ಲಿ ಮಾತ್ರ ಬರಬೇಕು. ನೆಕ್ಸ್ಟ್ ಈ ಎರಡು ದಾರದಲ್ಲಿ ಮತ್ತೆ ತಗೊಬರಬೇಕು. ಇದೇ ಥರ ಡಬಲ್ krosha ಮಾಡಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಎರಡರಲ್ಲಿ ಒಂದು ಮಾಡ್ಕೋಬೇಕು, ಮತ್ತು ಈ ಎರಡರಲ್ಲಿ ಒಂದು ಮಾಡ್ಕೋಬೇಕು. ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ಪನ್ನ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ನಿಮಗೆ ಇದು ಡಬಲ್ krosha ಹಾಕುವಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಈ ಥರ ಪ್ರಾಕ್ಟೀಸ್ ಮಾಡಿ ನೋಡಿ. ಈ ಥರ ಡಬಲ್ krosha ಈ ಥರ ಕಾಣಿಸ್ತಾ ಇದೆ. ಇವಾಗ ಈ ಥರ ಡಬಲ್ krosha ಆಯ್ತಲ್ವಾ. ನೆಕ್ಸ್ಟ್ ಇವಾಗ ತ್ರಿಬಲ್ krosha ಹೆಂಗೆ ಮಾಡೋದು ಅಂತ ನೋಡೋಣ. ಇವಾಗ ನಿಡಲ್ ಮೇಲೆ 2 ಟೈಮ್ ದಾರ ತಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ಈ ಥರ ಇನ್ಸರ್ಟ್ ಮಾಡಿ ಮತ್ತೆ ಕೆಳಗಡೆ ದಾರ ತಗೊಂಡು ಇವಾಗ ನೆಕ್ಸ್ಟ್ ಈ ಫಸ್ಟ್ ಎರಡು ದಾರದಲ್ಲಿ ಆಚೆ ತರಬೇಕು. ಮತ್ತೆ ದಾರ ತಗೊಂಡು ನೀಡಲ್ ಮೇಲೆ ಇನ್ನು ಎರಡು ದಾರ ಇರುತ್ತೆ, ಅದರಿಂದ ಆಚೆ ತಂದು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಈ ಎರಡು ದಾರನ ಒಂದು ಮಾಡ್ಕೋಬೇಕು. ಇದು ತ್ರಿಬಲ್ krosha ಆಗುತ್ತೆ. ನೆಕ್ಸ್ಟ್ krosha ಮೇಲೆ 2 ಟೈಮ್ ದಾರ ತಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ಮತ್ತೆ ಆಚೆಯಿಂದ ದಾರ ತಂದು ಇವಾಗ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಫಸ್ಟ್ ಇರುವ ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಈ ಉಳಿದಿರುವ ಇನ್ನೆರಡು ದಾರನ ಒಂದು ಮಾಡ್ಕೋಬೇಕು. ಈ ಥರ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ನೆಕ್ಸ್ಟ್ ನೀಡಲ್ ಮೇಲೆ 2 ಟೈಮ್ ದಾರ ತಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ಆಚೆಯಿಂದ ದಾರ ತಂದು ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ಇನ್ನೆರಡರಲ್ಲಿ ಒಂದು, ಈ ಥರ ಮಾಡ್ಕೋಬೇಕು. ನೋಡಿ, ನಿಧಾನಕ್ಕೆ ನಾನು ಹೇಳಿದ್ದೀನಿ ಇಲ್ಲಿ ಈ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ಇದು ನಮಗೆ ಡಬಲ್ krosha ಹೈಟ್ ಸ್ವಲ್ಪ ಕಡಿಮೆ ಇರುತ್ತೆ, ತ್ರಿಬಲ್ krosha ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ. ಈ ಥರ ನಿಮಗೆ ಹೈಟಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ದೊಡ್ಡ ಆರ್ಚ್ ಹಾಕೋಕ್ಕೆ ತ್ರಿಬಲ್ krosha ಯೂಸ್ ಮಾಡ್ತಾರೆ. ಸ್ವಲ್ಪ ಚಿಕ್ಕದು ನಮ್ಗೆ ಆರ್ಚ್ ಬೇಕು ಅನ್ನೋಂಗಿದ್ರೆ ಡಬಲ್ ಕ್ರೋಶನ ಯೂಸ್ ಮಾಡ್ಕೊಳ್ಳೋದು. ಆ ಥರ ಮಾಡ್ಕೋಬೇಕಾಗತ್ತೆ. ಈ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇವಾಗ ಇವೆರಡನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ. ಇವಾಗ ಈ ಥರ ಕಾಣಿಸ್ತಾ ಇದೆ ನೋಡಿ, ಡಬಲ್ krosha ಮತ್ತು ತ್ರಿಬಲ್ krosha ನೋಡಿ ಈ ಥರ ಕಾಣಿಸ್ತಾ ಇದೆ. ಇವಾಗ ಲಾಕ್ ಮಾಡೋದು ಹೆಂಗಂತ ನೋಡೋಣ. ನಾನಿಲ್ಲಿ 2 ಟೈಮ್ಸ್ ಚೈನ್ ಹಾಕ್ಕೊತಾ ಇದ್ದೀನಿ. 1 ಟೈಮ್, 2 ಟೈಮ್ ಚೈನ್ ಹಾಕ್ಕೊಂಡು ಇವಾಗ ನಿಡಲ್ ಸ್ವಲ್ಪ ದಾರನ ಕಟ್ ಮಾಡಿ ನಿಡಲಲ್ಲಿರುವ ದಾರನ ಆಚೆ ತೆಗ್ತಾ ಇದ್ದೀನಿ. ಇವಾಗ ದಾರನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈ ಥರ ಲಾಕ್ ಮಾಡ್ಕೋಬೇಕು. ಇದೇ ಥರ ಪ್ರಾಕ್ಟೀಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.